Karnataka ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ ನಿಮಗೊಂದು ಶಿಕ್ಷಕ ವೃತ್ತಿಯನ್ನು ಇಲ್ಲಿ ನೀಡಲಾಗಿದೆ. The Global School of Excellence, Tadisinakoppa, Dharwad. ಅಂದರೆ ಇದು ಆ, ತಡಿಸಿನಕೊಪ್ಪದಲ್ಲಿ ಕಂಡುಬರುವಂಥ, ಧಾರವಾಡದಲ್ಲಿ ಕಂಡುಬರುವಂಥ ಒಂದು the global college ಆಗಿದೆ, ಸ್ಕೂಲ್ ಆಗಿದೆ. ಇದು new C B S C new syllabus ಹೊಂದಿರುವಂಥ ಒಂದು ಸ್ಕೂಲ್ ಆಗಿದೆ. ಇಲ್ಲಿ join the shaping the latest tomorrow. ಇಲ್ಲಿ post positions science teacher, qualification B S C ಅಥವಾ M S C, C B Z ನೀವು ಅಧ್ಯಯನ ಮಾಡಿರಲೇಬೇಕು, ಅಥವಾ ಪಿ ಸಿ ಎಮ್ ಅಥವಾ ವಿತ್ ಬಿ ಎಡ್ ಕೂಡ ನೀವು ಇಲ್ಲಿ ಅಧ್ಯಯನ ಮಾಡುವಂಥ ಅಭ್ಯರ್ಥಿಗಳು ಈ ಸೈನ್ಸ್ ಟೀಚರಿಗೆ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂಬರ್ ಆಫ್ ಪೋಸ್ಟ್ ಇಲ್ಲಿ ಎರಡು ಹುದ್ದೆಗಳಿಗೆ ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ನೀವು ಮಿನಿಮಮ್ ಮೂರು ವರ್ಷಗಳ ಕಾಲ ಇಲ್ಲಿ ನೀವು ಟೀಚಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಹೊಂದಿರಬೇಕು. ನಂತರ ಮ್ಯಾಥಮೆಟಿಕ್ಸ್ ಟೀಚರ್, ಇಲ್ಲಿ ಬಿ ಎಸ್ ಸಿ ಅಥವಾ ಎಮ್ ಎಸ್ ಸಿ ಮಾಡಿರಬೇಕು. ಜೊತೆಗೆ ನೀವು ಬಿ ಎಡನ್ನು ಕೂಡ ಇಲ್ಲಿ ನೀವು ಇಲ್ಲಿ ಮಾಡಿರಬೇಕಾಗಿರುತ್ತದೆ. ಇದು ಸಹ ಎರಡು ಪೋಸ್ಟ್ಗಳಿಗೆ ಇಲ್ಲಿ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದು ಕೂಡ ಮೂರು ವರ್ಷದ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲಿ ನಿಮಗೆ ಕೇಳಿದ್ದಾರೆ. ಇಲ್ಲಿ how to apply, ಹೇಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕೆಂದರೆ, ಇಲ್ಲಿ interested candidate can submit their resume, ಅಂದರೆ ಆ, ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ನಿಮ್ಮ ರೆಸ್ಯೂಮನ್ನು ಈ ಕೆಳಗಿನ ಇಮೇಲ್ ಇದೆ, ಆ ಆ ಇಮೇಲ್ಗೆ ನೀವು ಆ, ಅರ್ಜಿಯನ್ನು ಸಲ್ಲಿಸಬಹುದು. Applications are the accepted from, ಅಂದರೆ ನಿ- ಇದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ Monday Friday between nine thirty A M and three thirty A M ಒಳಗೆ ನೀವು ಈ ರೆಸ್ಯೂಮನ್ನು ನೀವು ಅವರಿಗೆ ಸೆಂಡ್ ಮಾಡಬೇಕು. Salaries not contract deserving candidate, ಅಂದರೆ ಇಲ್ಲಿ ಆ, ನಿಮಗೆ ನಿಮ್ಮ ಅನುಭವದ ಮೇಲೆ ನಿಮಗೆ ಸ್- ವೇತನವನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ಇಲ್ಲಿ address the Global School of Excellence, Tadisinakoppa, Dharwad. ಕೆಳಗೆ ಸಹ ನಿಮಗೆ ಫೋನ್ ನಂಬರ್ ಕೂಡ ಕಟ್ ಕೊಟ್ಟಿದ್ದಾರೆ. ಅದರ ಮೂಲಕ ನೀವು ಕೂಡ ಅವರನ್ನು ಕರೆ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಅದೇ ರೀತಿಯಾಗಿ ಇಲ್ಲಿ wanted teacher, C B S C residency school, Chandan, Lakshmeshwar. ಇದು ವಸ್ ಸಿ ಬಿ ಎಸ್ ಸಿ ವಸತಿ ಶಿಕ್ಷಣ ಸಂಸ್ಥೆಯಾದ ಚಂದನ್ ಸ್ಕೂಲ್ ಚಂದನ್ನಲ್ಲಿ ಆ, ಕೆಲವೊಂದಿಷ್ಟು ಹುದ್ದೆಗಳಿಗೆ ಕೂಡ ಇಲ್ಲಿ, ಶಿಕ್ಷಕ ಹುದ್ದೆಗಳು ಕೂಡ ಇಲ್ಲಿ ನೀವು ಅರ್ಜಿ, ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳು ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಲಕ್ಷ್ಮೇಶ್ವರ ಡಿಸ್ಟಿಕ್, ಇದು ಗದಗ್ನಲ್ಲಿ ಕಂಡುಬರುವಂತಹ ಒಂದು ಸಿ ಬಿ ಎಸ್ ಸಿ ವಸತಿ ಶಿಕ್ಷಣ ಸಂಸ್ಥೆಯಾಗಿದೆ. ಇದು ಲಕ್ಷ್ಮೇಶ್ವರದಲ್ಲಿ ಕಂಡುಬರುವಂಥ ಒಂದು ಸ್ಕೂಲ್ ಆಗಿದೆ. ಇಲ್ಲಿ ಸಬ್ಜೆಕ್ಟ್ ಇಂಗ್ಲೀಷ್ ಟೀಚರ್ ಹಾಗೂ ಹಿಂದಿ ಟೀಚರ್ ಮತ್ತು ಕಾರ್ ಡ್ರೈವರ್ಸ್, ಅಂದರೆ ಸ್ಕೂಲ್ ಕಾರ್ ಡ್ರೈವರ್ಸ್ಗೆ ಮತ್ತು ಮೇಲ್ ಕುಕ್ಸ್, ಅಂದರೆ ಇಲ್ಲಿ ಪುರುಷ ಆ, ಪ್ರಧಾನವಾಗಿರುವಂತಹ ಅಡಿಗೆ ಸಹಾಯಕರಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Qualification respective graduate or post graduate, ಅಂದರೆ ಇಲ್ಲಿ ಅಭ್ಯರ್ಥಿಗಳು ಪದವಿ ಅಥವಾ ಸ್ನಾತಕೋತ್ತರ ಪದವಿಯಲ್ಲಿ ನೀವು ವಿದ್ಯಾರ್ಥಿ ಹೊಂದಿದವರು ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. With or without B Ed engineering, ಅಂದರೆ ನೀವು ಬಿ ಎಡನ್ನು ಮಾಡಿರ್ಬೋದು ಮತ್ತು ವಿತೌಟ್ ಬಿ ಎಡ್ ಕೂಡ ಮಾಡಿ ಇಲ್ಲಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು.
Diploma or diploma and all fresh candidate can also confirm the interview date, attend contact. ಅಂದರೆ ಡಿಪ್ಲೊಮೊ ಹೊಂದಿರುವಂಥ ಅಭ್ಯರ್ಥಿಗಳು ಮತ್ತು ಇಂಜಿನಿಯರಿಂಗ್ ಮಾಡಿರುವಂಥ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಕಾಂಟ್ಯಾಕ್ಟ್ ನಂಬರ್ ಕೂಡ ಮಾಡಿ ನೀವು ಇದರ ಸಂದರ್ಶನ ದಿನಾಂಕವನ್ನು ನೀವು ತಿಳಿದುಕೊಳ್ಳಬಹುದು. Send your resume by mail. ಅಂದರೆ ನಿಮ್ಮ ಪ್ರೊಫೈಲ್, ನಿಮ್ಮ ರೆಸ್ಯೂಮನ್ನು ಈ ಕೆಳಗಿನ school Chandan L X R at Gmail dot ಕಾಮ್ಗೆ ನೀವು ನಿಮ್ಮ ರೆಸ್ಯೂಮನ್ನು ಸೆಂಡ್ ಮಾಡಿ ಮಾಡಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.